You said never let me go. You said never let me go.
ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಇವತ್ತು ವ್ಲಾಗ್ನ ನಾನು ನಮ್ಮ ಊರಿಂದ ಶುರು ಮಾಡ್ತಿದ್ದೀವಿ, ಗಣೇಶ ಹಬ್ಬ. ಸೊ ಟೈಮ್ ಈಗ ಒಂಬತ್ತುವರೆ, ಈಗ ಜಸ್ಟ್ ಬಂದ್ವಿ ಊರಿಗೆ. ಈಗ ಬಂದು ಈಗ ತಾನೇ ಜಸ್ಟ್ ಒಳಗಡೆ ಮನೆ ಒಳಗಡೆ ಬಂದಿದ್ದು. ಸೊ ನಮ್ಮ ಮಾಲೆ ಕೆಲಸ ಶುರು ಮಾಡ್ಕೊಬಿಟ್ರು, ಸೀರೆ ಸಿಕ್ಸ್ಕೊಂಡು ಹೋಯ್ತಾರೆ ತೊಳೆಯೋಕ್ಕೆ ಅಂತ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ವ್ಲಾಗ್ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. ಇವ್ರು ನಮ್ಮ ಅಜ್ಜಿ. ಅಮ್ಮ ಬಾಮ್ಮ ಇಲ್ಲಿ, ಆಯ್ ಮಾಡಮ್ಮ, ಹಿಂಗೆ ಮಾಡಮ್ಮ ಕೈನ. ನಮ್ಮ ಅಜ್ಜಿಯವರು. ನಿನ್ನ ಹೆಸರು ಹೇಳಮ್ಮ.
ನನ್ನ ಹೆಸರು ಮಂಜಮ್ಮ.
ನಮ್ಮ ಅಪ್ಪ ಅವರ ಅಮ್ಮ, ಅಜ್ಜಿ ತಾತ ಎದ್ರಲ್ಲೆಲ್ಲ ಇವರೊಬ್ಬರೇ ಇರೋದು. ಇವಾಗ ತಾನೇ ಬಂದಿದ್ದೀವಿ, ಜಸ್ಟ್ ಬಂದಿದ್ದೀವಿ. ಸೊ ಬನ್ನಿ ವ್ಲಾಗ್ನ ಶುರು ಮಾಡೋಣ.
ಇನ್ನು ನಮ್ಮ ವೀಡಿಯೋನ ರೆಗ್ಯುಲರಾಗಿ ನೋಡೋರು ಗೊತ್ತಿರುತ್ತೆ, ನನಗೆ ಅಮ್ಮನ ಮನೆ ಮತ್ತು ನಮ್ಮ ಅತ್ತೆ ಮನೆ ಅಂದರೆ ಯಜಮಾನ್ರ ಮನೆ ಎರಡೂ ಒಂದೇ ಊರಲ್ಲಿ, ಆಪೋಸಿಟ್ ಆಪೋಸಿಟ್ ಮನೆಯೇ, ಎದುರೆದುರುಗಡೆ ಮನೆಯೇ. ಹಾಗಾಗಿ ನಾನು ಅಮ್ಮನ ಮನೆಗೆ ಹೋಗ್ತೀನಿ ಅಥವಾ ನಮ್ಮ ಅತ್ತೆ ಊರಿಗೆ ಹೋಗ್ತೀನಿ ಅಂತಿಲ್ಲ. ಊರು ಅಂದರೆ ನನಗೆ ಎರಡೂ ಒಂದೇ, ಎದುರೆದುರುಗಡೆನೇ ಮನೆ ಆಗಿರೋದ್ರಿಂದ ಅಲ್ಲೂ ಇರ್ತೀವಿ ಇಲ್ಲೂ ಇರ್ತೀವಿ. ಅಲ್ಲಿ ಬೇಗ ಅಡುಗೆ ಆಗಿದ್ರೆ ಅಲ್ಲಿ ಊಟ ಮಾಡ್ಕೊತೀವಿ, ಇಲ್ಲಿ ಅಡುಗೆ ಆಗಿದ್ರೆ ಇಲ್ಲಿ ಊಟ ಮಾಡ್ತೀವಿ, ಆ ಥರ. ಇನ್ನು ಇಲ್ಲಿ ನನ್ನ ನಾದಿನಿಯವರು ಹಿಂದಿನ ದಿವಸನೇ ಹೋಗಿದ್ರು ಹಬ್ಬಕ್ಕೆ ಅಂತಲೇ. ಅವ್ರಿಗೂ ರಜೆ ಇತ್ತು ಸ್ಕೂಲೆಲ್ಲ ಅಂದ್ಬಿಟ್ಟು. ಅವ್ರು ನಾವು ಹೋಗೋಷ್ಟರಲ್ಲಿನೇ ಚಿತ್ರಾನ್ನ ಎಲ್ಲ ಮಾಡಿಟ್ಟಿದ್ಲು. ಅದಕ್ಕೆ ಇಲ್ಲೇ ಟಿಫಿನ್, ನಾವು ಅಮ್ಮರು ಕೂಡ ಇವಾಗ ನಮ್ಮ ಜೊತೆ ಬೆಂಗಳೂರಿಂದ ಬಂದಿದ್ದರಿಂದ ಅವರೇನು ಟಿಫಿನ್ ಮಾಡಿರಲಿಲ್ಲ, ಅದಕ್ಕೆ ಇಲ್ಲೇ ಟಿಫಿನ್ ಮಾಡಿ ಮಾಡಿದರು. ಹಾಗಾಗಿ ನಾವು ಇಲ್ಲೇ ಟಿಫಿನ್ ಮಾಡ್ಕೊತಾ ಇದ್ದೀವಿ, ಸಮನ್ಯು ಮತ್ತು ಹುಡುಗರೆಲ್ಲರೂ ಸೇರಿಕೊಂಡು ಟಿಫನ್ ಮಾಡಿಬಿಟ್ಟು. ಇನ್ನು ಏನಂತ ಕೆಲಸಗಳೆಲ್ಲ ಏನೂ ಇರಲಿಲ್ಲ, ಸುಮ್ಮನೆ ಇವತ್ತು ಪೂರ್ತಿ ಓಡಾಡೋದು ಮತ್ತು ಗಣೇಶ ಕೂರಿಸ್ತಿದ್ರು. ಒಂಥರ ಚೆನ್ನಾಗಿತ್ತು ಬೆಳ ಬೆಳಗ್ಗೆನೆ ವೆದರ್ ಅಂತ ವೆದರು ಎಲ್ಲ ಚೆನ್ನಾಗಿತ್ತು. ಇನ್ನು ಗಣೇಶ ಕೂರ್ಸೋದಕ್ಕೆ ಅಂತಲೇ ಬಂದಿದ್ದು. ಅಂದರೆ ನಮ್ಮ ನನ್ನ ಹಸ್ಬೆಂಡ್ ಮನೆ, ಅವರು ಹುಡುಗರು ಅಂದರೆ ಅವರು ಚಿಕ್ಕ ವಯಸ್ಸಿಂದನೂ ಒಂದೇ ಸ್ಕೂಲಲ್ಲಿ ಓದಿ ಒಂದೇ ಕಡೆ ಬೆಳೆದು ಆಡಿ ಬೆಳೆದಿರೋ ಫ್ರೆಂಡ್ಸ್ಗಳು ಈಗಲೂ ಎಲ್ಲರೂ ಕಾಂಟ್ಯಾಕ್ಟಲ್ಲಿದ್ದಾರೆ. ಹಾಗೆ ನಮ್ಮ ಮನೆಯವ್ರಿಗೆ ಅವ್ರುಗಳು ಮಾತ್ರ ತುಂಬ ಕ್ಲೋಸ್ ಫ್ರೆಂಡ್ಸ್ ಅಂತ. ಯಾರನ್ನೂ ಹೊಸ್ದಾಗಿ ಫ್ರೆಂಡ್ಸ್ಗಳು ಮಾಡ್ಕೊಂಡಿದ್ದು ಇದ್ದಾರೆ, ಹೊರ್ಗಡೆ ಫ್ರೆಂಡ್ಸ್ಗಳು ತುಂಬ ಜನ ಇದ್ದಾರೆ, ಬಟ್ ಈ ಊರಿನ ಫ್ರೆಂಡ್ಸ್ಗಳಿರೋಷ್ಟು ಕ್ಲೋಸು ಬೇರೆ ಯಾರೂ ಇಲ್ಲ ನಾನು ಇಷ್ಟು ವರ್ಷ ನೋಡಿರೋದ್ರಲ್ಲಿ. ಹಾಗೆ ಎಲ್ಲರೂ ಕೂಡ ಒಂದೊಂದು ಕಡೆ ಸೆಟಲ್ ಆಗಿದ್ದಾರೆ, ಕೆಲವ್ರು ಕೆಲಸ ಮಾಡ್ತಿದ್ದಾರೆ, ಬಿಸ್ನೆಸ್ ಮಾಡ್ತಿದ್ದಾರೆ, ಈ ಥರ ಕೆಲವೊಂದು ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ಆದರೂ ಬಟ್ ಸ್ಟಿಲ್ ಈ ಥರ ಗಣೇಶ ಕೂರಿಸ್ಬೇಕು ಅಂದಾಗ ಪ್ರತಿಯೊಬ್ಬರು ಬಂದು ಊರಲ್ಲಿ ಗಣೇಶ ಕೂರಿಸಿ, ಚಿಕ್ಕವರಿದ್ದಾಗ ಹೇಗಿರ್ತಿದ್ರು ಈಗಲೂ ಕೂಡ ಅದೇ ರೀತಿ ಗಣೇಶ ಕೂರಿಸಿ ಗಣೇಶನ ಬಿಟ್ಟು ಹಬ್ಬ ಮಾಡ್ಕೊಂಡು ಹೋಗ್ತಾರೆ. ಈಗಲೂ ಕೂಡ ಎಲ್ಲರೂ ಅವ್ರವ್ರ ಕೆಲಸ ಅವ್ರವ್ರ ಲೈಫು, ಎಲ್ರಿಗೂ ಮದುವೆ ಆಗಿದೆ, ಮಕ್ಕಳಾಗಿದ್ದಾವೆ, ಎಲ್ಲ ಆಗಿದೆ, ಬಟ್ ಸ್ಟಿಲ್ ಇನ್ನೂ ಅದನ್ನೇ ಮೇಂಟೈನ್ ಮಾಡ್ತಿದ್ದಾರೆ. ಸೊ ಅದೆಲ್ಲ ನೋಡೋಕೆ ಒಂಥರ ನನಗೂ ಖುಷಿ ಆಗುತ್ತೆ. ಇನ್ನು ಟಿಫನ್ ಮಾಡಿಕೊಂಡು ಅದಾದಮೇಲೆ ನಾನು ಇಲ್ಲಿ ಅಮ್ಮರ ಮನೆಗೆ ದೇವ್ರ ಮನೆ ಕ್ಲೀನ್ ಮಾಡಿಕೊಡೋಣ ಅಂತ ಬಂದೆ. ಅಮ್ಮ ಮನೆ ಎಲ್ಲ ಒರೆಸಿ ಎಲ್ಲ ಮಾಡ್ತಾಯಿದ್ರು, ನಾನು ದೇವ್ರ ಮನೆ ಒಂದು ಕ್ಲೀನ್ ಮಾಡಿಕೊಟ್ಬಿಡೋಣ ಅಂದ್ಕೊಂಡು ಇಲ್ಲಿ ಮಾಡ್ತಾಯಿದ್ದೀನಿ. ಟಿಫನ್ ಎಲ್ಲ ಮಾಡ್ಕೊಂಡು ಬಂದು ಒಬ್ಬರೇ ಬೆಂಗಳೂರಿಂದ ಬಂದು ಸಡನ್ನಾಗಿ ಎಲ್ಲ ಕೆಲಸ ಮಾಡಬೇಕು ಅಂದ್ರೆ ಅವ್ರಿಗೂ ಸುಸ್ತಾಗುತ್ತೆ ಅಂತ. ಬಟ್ ನಾನೇನು ಜಾಸ್ತಿ ಕೆಲಸ ಮಾಡೋಕ್ಕೆ ಹೋಗಲ್ಲ. ಊರ ಕಡೆ ಹೋದಾಗ ಏನೋ ಸಣ್ಣ ಪುಟ್ಟದ್ದು ಏನಾದ್ರು ಮಾಡ್ಕೊಡ್ತೀನಿ. ಒಂದು ಅಡುಗೆ ದೇವ್ರ ಮನೆ ಒಂದು ಕ್ಲೀನ್ ಮಾಡಿಕೊಟ್ಟೆ. ಅದಾದಮೇಲೆ ಇನ್ನು ಗಣೇಶ ಕೂರಿಸೋದು ಮಧ್ಯಾಹ್ನ ಮೇಲೆ ಅಂತ ಹೇಳಿದ್ರು. ಸರಿ, ಅಷ್ಟರಲ್ಲಿ ಮನೆ ಮುಂದೆ ಈ ಥರ ಗಿಡದಲ್ಲಿ ಹೂವು ಬಿಟ್ಟಿತ್ತು. ನನಗೆ ಹೂವು ಎಲ್ಲ ಕಟ್ಟಕ್ಕೆ ಬರಲ್ಲ, ಟ್ರೈ ಮಾಡೋಣ ಅಂದ್ಬಿಟ್ಟು ಕಿತ್ಕೊಂಬಂದೆ. ಇದು ತೊಟ್ಟು ಸ್ವಲ್ಪ ಉದ್ದುದ್ದಕ್ಕಿರುತ್ತಲ್ಲ, ಹೂವು ಕಟ್ಬೋದು ಆರಾಮಾಗಿ ಅಂದ್ಕೊಂಡು ತಂದೆ. ಕಟ್ತೀನಿ, ಅಂದರೆ ಅದು ಜಾಸ್ತಿ ಹೊತ್ತು ದಾರದಲ್ಲಿ ಉಳಿಯೋದೇ ಇಲ್ಲ, ಬಿದೋಗ್ಬಿಡುತ್ತೆ. ಅದೇ ನನಗೆ ಅಯ್ಯೋ ಕಟ್ಟಿ ವೇಸ್ಟ್ ಆಗುತ್ತಲ್ಲ ಸುಮ್ಮನೆ ಅಂದ್ಕೊಂಡು ಅದಕ್ಕೆ ಟ್ರೈನೇ ಮಾಡಲ್ಲ. ಬಟ್ ಇವತ್ತು ಈ ಹೂವು ಇತ್ತಲ್ಲ, ಸರಿ ಇದು ದೇವ್ರಿಗೆಲ್ಲ ಆಲ್ರೆಡಿ ಪೂಜೆ ಮಾಡಿಬಿಟ್ಟಿದ್ರು, ಹಾಗಾಗಿ ಏನೋ ಹೂವು ಏನೋ ಆಗ್ತಿರ್ಲಿಲ್ಲ. ಸೊ ಇದನ್ನು ಕ ಏನೋ ಬಿದೋದ್ರು ಮತ್ತೆ ಇದನ್ನೇ ತೆಗೆದು ಕಟ್ಟಿದ್ರಾಯ್ತು, ಕಲ್ತ್ಕೊಂಡಂಗೆ ಆಗುತ್ತೆ ಅಂದ್ಬಿಟ್ಟು ಕಟ್ತಾ ಇದ್ದೀನಿ. ನೀವು ಕಮೆಂಟ್ ಮಾಡಿ ಹೆಂಗೆ ಹೂವು ಕಟ್ತಾಯಿದ್ದೀನಿ, ಕರೆಕ್ಟ್ ವೇನಲ್ಲಿ ಕಟ್ತಾ ಇದ್ದೀನ ಇಲ್ಲ ಏನಾದ್ರು ನಾನು ಮಿಸ್ಟೇಕ್ ಮಾಡ್ತೀನ ಅದಕ್ಕೆ ಆ ಥರ ಆಗುತ್ತಾ ಅಂತ ನೀವು ಕಮೆಂಟಲ್ಲಿ ತಿಳಿಸಿ. ಒಟ್ಟು ಇದೆಲ್ಲ ಮಾಡಬೇಕು ಅಂತ ಅನಿಸುತ್ತೆ, ಬಟ್ ಒಂದೊಂದು ಸತಿ ಅಯ್ಯೋ ಬಿಡು ಒಂದು ಮೊಳ ಹೂವು ಸಿಗುತ್ತಲ್ಲ ತಂದು ಮುಡ್ಸಿದ್ರಾಯ್ತು ದೇವ್ರಿಗೆ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ. ಅದು ಕಲ್ತ್ಕೊಳ್ಳೋಕೆ ಹೋಗೋದೇ ಇಲ್ಲ, ಆ ಥರ ಆಗುತ್ತೆ. ಇನ್ನು ಇವತ್ತು ನಾವು ಹೋಗಿರೋದು ಬಂದು ಗಣೇಶ ಹಬ್ಬಕ್ಕೆ ಅಂತಲೇ. ಶನಿವಾರ ಬೆಳಿಗ್ಗೆ ನಾವು ಊರಿಗೆ ಹೋಗಿದ್ದು. ಹಾಗೆ ಭಾನುವಾರ ದಿವಸ ಒಂದು ಫಂಕ್ಷನ್ ಕೂಡ ಇತ್ತು. ನಮ್ಮ ಯಜಮಾನ್ರವರ ದೊಡ್ಡಮ್ಮನ ಮಗನ ಮದುವೆ ಆಗಿತ್ತು, ಅವ್ರದ್ದೊಂದು ದೇವ್ರ ಫಂಕ್ಷನ್ ಇತ್ತು. ಸೊ ಅದು ಕೂಡ ಮುಗಿಸ್ಕೊಂಡು ಬಂದಂಗೆ ಆಗುತ್ತೆ ಅಂದ್ಬಿಟ್ಟು ಅದು ನಮ್ಮೂರಲ್ಲೇ, ಹಂಗಾಗಿ ಅದನ್ನು ಮುಗಿಸ್ಕೊಂಡು ಬರ ಬಂದಂಗೆ ಆಗುತ್ತೆ ಅಂದ್ಬಿಟ್ಟು ಎರಡೂ ಆಗುತ್ತೆ. ಇವ್ರು ಹೇಗಿದ್ರು ಗೌರಿ ಗಣೇಶ ಹಬ್ಬದಲ್ಲಿ ಊರಿಗೆ ಹೋಗ್ತಾನೆ ಇರ್ತಿದ್ರು. ನಾನು ಯಾವತ್ತೂ ಗೌರಿ ಗಣೇಶ ಹಬ್ಬಕ್ಕೆ ಊರಿಗೆ ಹೋಗೇ ಇಲ್ಲ, ಇದು ಮೊದಲನೇ ವರ್ಷ. ಯಾಕೆಂದರೆ ಈಗ ಗೌರಿ ಹಬ್ಬ ಬಂತು ಅಂದರೆ ಎಲ್ಲ ಹೆಣ್ಮಕ್ಳು ಅವ್ರ ತವ್ರ ಮನೆಗೆ ಹೋಗ್ತಾರೆ, ಅವ್ರ ತಾಯಂದ್ರ ಮನೆಗೆ ಹೋಗ್ತಾರಲ್ವ. ಹಾಗಾಗಿ ನಾನು ನಮ್ಮ ಅಮ್ಮರ ಮನೆಗೆ ಹೋಗ್ತಿದ್ದೆ. ನಮ್ಮ ಅಮ್ಮರು ಬೆಂಗಳೂರಲ್ಲೇ ಇರೋದ್ರಿಂದ ನಾವು ಬೆಂಗಳೂರಲ್ಲೇ ಇರ್ತಿದ್ವಿ, ಊರಿಗೆ ಹೋಗ್ತಾನೆ ಇರಲಿಲ್ಲ ನಾವು. ನಮ್ಮ ಯಜಮಾನ್ರು ಮಾತ್ರ ಹೋಗೋರು, ಗಣೇಶ ಕೂರ್ಸೋದು, ಅವ್ರೇನು ಫ್ರೆಂಡ್ಸ್ ಜೊತೆ ಹೋಗೋರು, ಗಣೇಶ ಕೂರಿಸಿ ಬಿಟ್ಟು ಆಮೇಲೆ ಬೆಂಗ್ಳೂರಿಗೆ ಬರೋರು. ಆದರೆ ನಾನು ಫಸ್ಟ್ ಟೈಮು ಮದುವೆ ಆದಮೇಲೆ ಫಸ್ಟ್ ಟೈಮ್ ನಾನು ಗಣೇಶ ಹಬ್ಬಕ್ಕೆ ಊರಿಗೆ ಬಂದಿರೋದು. ನನ್ನ ಗಣೇಶ ಎಲ್ಲಿ ಕೂರಿಸ್ತಾರೆ, ಹೇಗೆ ಮಾಡ್ತಾರೆ ಅನ್ನೋದು ಗೊತ್ತೇ ಇರಲಿಲ್ಲ. ಸೊ ಈ ವರ್ಷವೇ ನಾನು ಬಂದಿರೋದು. ಅದೇ ಫಂಕ್ಷನ್ ಬೇರೆ ಇತ್ತಲ್ಲ ಬೆಳಿಗ್ಗೆ ಭಾನುವಾರ, ಹಾಗಾಗಿ ಅದು ಆಗುತ್ತೆ ಇದು ಆಗುತ್ತೆ ಅಂದ್ಕೊಂಡು ಬಂದ್ವಿ. ಸೊ ಹೋಗಿದ್ದಕ್ಕೂ ನಂಗೆ ತುಂಬ ಖುಷಿ ಆಯಿತು, ಯಾಕೆಂದರೆ ನಾನು ನೋಡೇ ಇರಲಿಲ್ಲ ಗಣೇಶ ಎಲ್ಲ ಹೇಗೆ ಕೂರಿಸ್ತಾರೆ ಅಂತ. ಸಖತ್ ಎಂಜಾಯ್ ಮಾಡಿದ್ವಿ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇನ್ನು ಹಾಗೆ ಇನ್ನು ಗಣೇಶ ಕೂರಿಸಿದ್ರು ಹನ್ನೆರಡು ಗಂಟೆ ಅಷ್ಟರಲ್ಲಿ. ಅದಾದಮೇಲೆ ಹಸ್ಬೆಂಡ್ ಕೂಡ ಫ್ರೀ ಇದ್ದರು. ಸರಿ ದೇವಸ್ಥಾನಕ್ಕೆ ಹೋಗಿ ಬಂದುಬಿಡೋಣ ಅಂತೇಳಿ ನಮ್ಮ ಊರಿಗೆ ಗ್ರಾಮ ದೇವತೆಗಳು ಅಂತ ಇರುತ್ತೆ, ನಾವು ಊರ ಹಬ್ಬ ಮಾಡೋ ದೇವರು ಎರಡು ಹೆಣ್ಣು ದೇವರಿದೆ, ಅದಕ್ಕೆ ಪೂಜೆ ಮಾಡಿಸ್ಕೊಬಂದ್ಬಿಡೋಣ. ಇನ್ನು ನಮ್ಮ ಮನೆ ದೇವ್ರಿಗೆ ಬೆಳಗ್ಗೆ ಅಲ್ಲೇ ದೇವಸ್ಥಾನದ ಹತ್ರನೇ ಫಂಕ್ಷನ್ ಇದ್ದಿದ್ದು ಭಾನುವಾರ, ಸೊ ಅಲ್ಲಿಗೆ ಹೋಗ್ತೀವಲ್ಲ ಅವತ್ತು ಮಾಡಿಸಿದ್ರಾಯ್ತು ಅಂತೇಳಿ ಇವತ್ತು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಬರೋಣ ಗ್ರಾಮ ದೇವತೆಗಳಿಗೆ ಎರಡಕ್ಕೂ ಅಂತೇಳ್ಬಿಟ್ಟು ಹೋಗ್ತಾಯಿದ್ವಿ. ನಮ್ಮ ಊರಿಂದ ಒಂದು ಮೂರು ಮೂರು ಕಿಲೋಮೀಟ್ರ್ ಆಗುತ್ತೆ ಒಂದು ದೇವಸ್ಥಾನ, ಮೂರು ಕಿಲೋಮೀಟ್ರ್. ಇದು ಬಂಡಿಹಳ್ಳಿ ಪಾರ್ವತಿ ದೇವಿ ಅಂತ, ಇದು ಮೂರು ದೇ ಮೂರು ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಹೆಬ್ಬೆರಳು ಅಂತ ಅದೊಂದು ಮೂರು ಕಿಲೋಮೀಟರ್ ಆಗುತ್ತೆ. ಅವತ್ತು ಗೌರಿ ಗಣೇಶ ಹಬ್ಬ ಆಗಿರೋದ್ರಿಂದ ಎಲ್ಲ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಡ್ತಾಯಿದ್ರು. ಇಲ್ಲಾಂದರೆ ಹೋಗಿ ಕರ್ಕೊಂಡು ಬಂದು ಐನೂರನ್ನ ಕರ್ಕೊಬಂದು ಮಾಡಿಸ್ಕೋಬೇಕು. ಬಟ್ ಅವತ್ತು ದೇವಸ್ಥಾನ ಹಬ್ಬ ಆಗಿರೋದ್ರಿಂದ ಮಾಡಿಕೊಡ್ತಿದ್ರು. ಇನ್ನು ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೂ ತೋಟದ ಹತ್ರ ಹೋಗಿ ಎಳ್ನೀರೆಲ್ಲ ಕುಡಿದ್ವಿ ಚೆನ್ನಾಗಿ. ಊರಿಗೆ ಬಂದರೆ ಏನು ಮಾಡ್ತೀವೋ ಇಲ್ವೋ, ಎಳ್ನೀರಂತೂ ಚೆನ್ನಾಗಿ ಕುಡಿತೀವಿ. ಯಾಕೆಂದರೆ ಬೆಂಗಳೂರಲ್ಲಿ ತುಂಬ ಲಿಮಿಟು, ದುಡ್ಡು ಕೊಟ್ಟು ತೊಗೋಬೇಕಲ್ಲ, ಹಾಗಾಗಿ ಲಿಮಿಟಲ್ಲಿ ಕುಡಿಬೇಕು. ಒಂದು ಅಂದರೆ ಒಂದೇ, ಎರಡು ಅಂದರೆ ಎರಡು ಅಷ್ಟೇ. ಊರಲ್ಲಿ ಹಾಗಲ್ಲ, ಎಷ್ಟು ಬೇಕಾದ್ರೂ ಕುಡಿಬೋದು, ಸಾಕು ಅನ್ನೋಷ್ಟು ಕುಡಿಬೋದು. ಹಾಗಾಗಿ ಅಲ್ಲೋಗಿ ಎಲ್ಲ ಎಳ್ನೀರೆಲ್ಲ ಕುಡ್ಕೊಂಡು ಸೊ ಹಿಂಗೆ ಟೈಮ್ ಪಾಸ್ ಮಾಡ್ತಾಯಿದ್ದೀವಿ. ದೇವಸ್ಥಾನಕ್ಕೆ ನನ್ನ ನಾದಿನಿ, ನಾದಿನಿ ಮಕ್ಕಳು, ಅಮ್ಮ ಮತ್ತು ನಮ್ಮ ಮೈದನ ಮಗ ಇಷ್ಟು ಜನನೂ ಹೋಗಿದ್ವಿ. ಇನ್ನು ಈಗ ಬಂದು ಊರಿಗೆ ಬಂದು ಮತ್ತು ಅದು ಹೊಲ್ದ ಹತ್ರ ಹೋಗ್ಬಿಟ್ಟು ಬರೋಣ, ಅಲ್ಲೇ ಬಟ್ಟೆ ಎಲ್ಲ ನೆನೆಸಿದ್ರಂತೆ ಅತ್ತೆ, ಎಲ್ಲ ಒಗ್ದಂಗೆ ಅದು ಒಕ್ಕೊಳ್ತಾರೆ, ಅಲ್ಲಿಗೆ ಹೋಗಿದ್ದು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ಸೊ ಇದು ನಮ್ಮೂರು. ನಾನು ಊರಲ್ಲಿ ಒಳಗಡೆ ಎಲ್ಲ ವ್ಲಾಗ್ ಮಾಡೋದೇ ಇಲ್ಲ, ಬಟ್ ಈ ಸತಿ ಸ್ವಲ್ಪ ವೀಡಿಯೋಗಳು ಮಾಡ್ಕೊಂಡಿದ್ದೀನಿ. ಟ್ರೂತ್ ಆರ್ ಡೇರ್ ಕೂಡ ಮಾಡಿದ್ವಿ, ಅದಂತೂ ಒಂದು ಫನ್ನಿ ವೀಡಿಯೋ ಆಗಿದೆ. ಇಡೀ ಊರು ಊರನ್ನೇ ಸೇರಿಸ್ಕೊಂಡಿದ್ದೀವಿ ಟ್ರೂತ್ ಆರ್ ಡೇರ್ ಮಾಡೋದಕ್ಕೆ. ಸೊ ಆ ವಿಡಿಯೋ ನಾನು ಶೇರ್ ಮಾಡ್ತೀನಿ, ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ನಮ್ಮ ಮನೆ ಹೋಮ್ ಟೂರ್ ಕೂಡ ಮಾಡ್ಕೊಂಡಿದ್ದೀನಿ. ಯಾರಿಗೆಲ್ಲ ಹೋಮ್ ಟೂರ್ ಬೇಕು ಕಮೆಂಟಲ್ಲಿ ತಿಳಿಸಿ. ನಾನು ನೀವು ಕಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಆ ವಿಡಿಯೋ ಹಾಕ್ತೀನಿ. ಹೋಮ್ ಟೂರ್ ಕೂಡ ಮಾಡ್ಕೊಂಡಿದ್ದೀನಿ. ಇನ್ನು ತೋಟದ ಹತ್ರ ಬಂದ್ವಿ, ಮಾವ ಅಲ್ಲೇ ಇದ್ದರು. ಸೊ ನಮ್ಮ ಮಾವ ಸ್ವಲ್ಪ ಹಾರ್ಡ್ ವರ್ಕರ್ ಥರ, ಏನಂದ್ರೆ ಅವ್ರು ಸುಮ್ಮನೆ ಕುತ್ಕೊಳ್ಳೋದು ಆ ಥರ ಎಲ್ಲ, ಒಳ್ಳೆ ಬಟ್ಟೆ ಹಾಕ್ಕೊಳ್ಳೋದು, ಹಬ್ಬ ಅಂತ ಓಡಾಡೋದು ಆ ಥರ ಎಲ್ಲ ಮಾಡೋದೇ ಇಲ್ಲ. ಯಾವ ಹಬ್ಬ ಆಗಲಿ, ಯಾವ ಫಂಕ್ಷನ್ ಆಗಲಿ, ಏನೇ ಆಗಲಿ ಅವ್ರ ಕೆಲಸಗಳೇನಿದೆ ಅದನ್ನು ಮಾಡ್ತಾನೇ ಇರ್ತಾರೆ. ಈ ಸತಿನೂ ಅದೇ, ಪ್ರತಿ ಸರಿನೂ ಹಾಗೇನೆ, ಯಾವ ಹಬ್ಬ ಇದ್ದರೂ ಅಷ್ಟೇ, ಏನಿದ್ರು ಅಷ್ಟೇ. ತೋಟದ ಹತ್ರ ಹೋದ ತಕ್ಷಣ ಎಳ್ನೀರೆಲ್ಲ ಕಿತ್ಕೊಟ್ರು, ಎಳ್ನೀರೆಲ್ಲ ಕೊಚ್ಕೊಟ್ರು. ಚೆನ್ನಾಗಿ ಎಳ್ನೀರೆಲ್ಲ ಕುಡ್ಕೊಂಡು ಅಷ್ಟರಲ್ಲಿ ಇನ್ನೇನು ಕತ್ತಲೆ ಆಗ್ತಾಯಿತ್ತು. ಸರಿ ಅಂತೇಳಿ ಮನೆ ಕಡೆ ವಾಪಸ್ ಬಂದ್ವಿ. ಇನ್ನು ಗಣೇಶ ಕೂರ್ಸಿದ ಕಡೆ ಹೋಗ್ಬೇಕಿತ್ತು ಪೂಜೆ ಕೊಟ್ಬಿಟ್ಟು ಬರೋಕ್ಕೆ ಅಂತ. ಅಲ್ಲೇ ಊರು ಒಳಗಡೆನೆ ಕೂರಿಸಿದ್ದು. ನಮ್ಮೂರೇನು ತುಂಬ ದೊಡ್ಡ ಊರಲ್ಲ ಫ್ಯಾಮಿಲಿ, ಒಂದು ಇಪ್ಪತ್ತೈದು ಮನೆ ಇರುವಂಥ ಒಂದು ಪುಟ್ಟ ಊರು. ಪಕ್ಕದಲ್ಲೇ ಒಂದು ಐನೂರು ಮೀಟ್ರಲ್ಲಿ ಒಂದು ದೊಡ್ಡ ಊರಿದೆ. ಸೊ ನಮ್ಮ ನಾವು ಎಲ್ಲದಕ್ಕೂ ಆ ಊರನ್ನೇ ಸೇರಿಸ್ಕೊತೀವಿ. ಹಾಗಾಗಿ ನಮ್ಮದು ಒಂದು ಇಪ್ಪತ್ತೈದು ಮನೆ ಇರೋ ಒಂದು ಪುಟ್ಟ ಹಳ್ಳಿ. ಸೊ ನಮಗೇನು ದೊಡ್ಡ ಊರು ಅಥವಾ ನಮ್ಮದೇನೋ ತುಂಬ ದೊಡ್ಡ ತುಂಬ ಸಾವಿರಾರು ಮನೆಗಳಿರುವಂಥ ಹಳ್ಳಿ ಏನಲ್ಲ, ಒಂದು ಪುಟ್ಟ ಹಳ್ಳಿ. ಹಾಗಾಗಿ ನನಗೆ ಸಿಕ್ಕಾಪಟ್ಟೆ ಈ ಥರ ಇಷ್ಟ ಆಗುತ್ತೆ. ಯಾಕೆಂದರೆ ಈಗ ಸ್ವಲ್ಪ ಜಾಸ್ತಿ ಮನೆಗಳು ಆ ಥರ ಎಲ್ಲ ಆಗ್ಬಿಟ್ರೆ ಅದು ಸಿ ಊರು ಫೀಲ್ ಹೊರ್ಟೋಗ್ಬಿಡುತ್ತೆ. ಬಟ್ ಇದು ನಮಗಿನ್ನೂ ಹಳ್ಳಿ ಹಳ್ಳಿ ಥರನೇ ಫೀಲ್ ಕೊಡುತ್ತೆ. ಹಾಗಾಗಿ ನನಗೆ ನಮ್ಮೂರೇ ಸ್ವಲ್ಪ ಜಾಸ್ತಿ ಇಷ್ಟ. ಇನ್ನು ಅದಾದಮೇಲೆ ಸ್ವಲ್ಪ ಕೆಲಸಗಳೆಲ್ಲ ಏನೂ ಇಲ್ಲದೇ ಇರೋದ್ರಿಂದ ಈ ಸತಿ ಸ್ವಲ್ಪ ಆಟಗಳು ಎಂಜಾಯ್ ಮಾಡೋದೇ ಜಾಸ್ತಿ ಆಗೋಯ್ತು, ಫನ್ನಿ ಫನ್ನಿ ಥರ. ಇನ್ನು ನಮ್ಮ ಮಾವನ ಹತ್ರ ನಮ್ಮ ಮಾವನ ಫ್ರೆಂಡ್ ಯಾರೋ ಬಂದಿದ್ದರು, ಅವ್ರನ್ನ ನೋಡೋಕ್ಕೆ ಅಂತ ಇದೊಂದು ಎಕ್ಸೆಲ್ ಗಾಡಿ ಒಂದಿತ್ತು. ಸರಿ ಕೆಳಗಡೆ ಹೋಗಿ ಬರಬೇಕಿತ್ತು ಏನೋ ತೆಂಗಿನಕಾಯಿ ತರೋದಕ್ಕೆ, ಗಣಪತಿ ಪೂಜೆ ಕೊಡೋದಕ್ಕೆ ಅಂತೇಳಿ. ನಾನು ನನ್ನ ನಾದಿನಿ ಈ ಗಾಡಿ ಈಸ್ಕೊಂಡು ಅವ್ರ ಹತ್ರ ಕೆಳಗಡೆ ಹೋದ್ವಿ. ಆ ಗಾಡಿ ಓಡ್ಸೋಕ್ಕೆ ಆಗ್ತಿಲ್ಲ, ಅಷ್ಟು ಸರಿನೇ ಇಲ್ಲ, ಅದು ಹೆಂಗೆ ಓಡಿಸ್ತಾರೆ ಅಂತ ಗೊತ್ತಿಲ್ಲ, ಬ್ರೇಕು ಇಲ್ಲ. ನಾನು ನನ್ನ ನಾದಿನಿ ಅಂತೂ ಕಾಲಲ್ಲಿ ತಳ್ಕೊಂಡು ತಳ್ಕೊಂಡು ಹೋಗಿದ್ದೀವಿ, ಅಷ್ಟು ನಗಾಡ್ಕೊಂಡು. ಅದನ್ನೊಂದು ವೀಡಿಯೋ ಮಾಡಿಕೊಂಡೆ, ಅದು ಚೆನ್ನಾಗಿತ್ತು ಅದ್ರ ಮೇಲೆ ಕುತ್ಕೊಂಡಿದ್ದಾಗ. ಆದರೆ ಓಡ್ಸೋಕ್ಕೆ ಆಗ್ತಿರ್ಲಿಲ್ಲ, ಅದು ಹೆಂಗೆ ಓಡಿಸ್ತಾರೋ ಅದು ರೂಢಿ ಆಗ್ಬಿಟ್ಟಿರುತ್ತೆ ಅವ್ರಿಗೆ. ಅದೊಂದು ತ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಇನ್ನು ಅದಾದಮೇಲೆ ನಾವು ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ಸೊ ಗುಡ್ದ ಗಣೇಶನ ಕುಣ್ಸಿದ ಕಡೆಗೆ ಹೋಗಿ ಪೂಜೆ ಮಾಡಿಕೊಂಡು ಅದಾದಮೇಲೆ ಫಂಕ್ಷನ್ ನಡೀತಿತ್ತು, ಆ ಮನೆ ಹತ್ರ ಕೂಡ ಹೋದ್ವಿ. ಅದು ನಮ್ಮ ಅತ್ತೆಯವರ ತಮ್ಮನ ಮನೆ, ಅಲ್ಲಿ ಫಂಕ್ಷನ್ ಇರೋದು. ಬೆಳಿಗ್ಗೆ ಫಂಕ್ಷನ್ ಇತ್ತು. ಸೊ ಇವತ್ತೇ ಗೆಸ್ಟ್ಗಳೆಲ್ಲ ಬಂದಿದ್ದರು. ಸೊ ಅಲ್ಲಿ ಕೂಡ ಹೋಗಿ ಅದೇ ಟ್ರೂತ್ ಆರ್ ಡೇರ್ ಮಾಡ್ತಿದ್ವಿ. ಅವಾಗ ಏನೋ ಒಂದು ಟಾಸ್ಕ್ ಅಂತ ಕೊಟ್ಟರು, ಅಲ್ಲಿಗೆ ಹೋಗಿ ಬರಬೇಕು ಅಂತ ಏನೋ ಒಂದು ಕೊಟ್ಟರು. ಅದು ನಾನು ವೀಡಿಯೋ ಹಾಕ್ದಾಗ ಹೇಳ್ತೀನಿ. ಸೊ ಅಲ್ಲಿಗೆ ಹೋಗಿ ಬಂದು ಅಲ್ಲಿಗೂ ಹೋದ್ವಿ, ಅಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದರು. ಸೊ ಅಲ್ಲಿಗೆ ಹೋಗಿ ಬಂದು ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಬಂದು ನಾನು ಆ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಸೊ ಇದಾಗಿತ್ತು ಫ್ಯಾಮಿಲಿ ಗಣೇಶ ಹಬ್ಬದ ಮೊದಲನೇ ದಿನದ ವ್ಲಾಗ್. I hope ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಸೊ ಇದೇ ಮನೆ, ಈಗ ಈ ಮನೆ ಕಟ್ಟಿನೂ ಒಂದು ವರ್ಷ ಕೂಡ ಆಗಿಲ್ಲ. ಸೊ ಅವರು ಈ ವರ್ಷ ಮೊದಲನೇ ವರ್ಷದ ಗಣೇಶ ಹಬ್ಬನ ಇಲ್ಲೇ ಮಾಡ್ತಿದ್ದಾರೆ ನೋಡಿ. ದೇವ್ರ ಮನೇಲಿ ಗಣೇಶನ ಕೂಡ ಕೂರಿಸಿದ್ದಾರೆ ಅಲ್ಲೇ ನಮ್ಮೂರಲ್ಲೇ. ಸೊ ಅಲ್ಲಿಗೆ ಹೋಗಿ ಬಂದು ಅವ್ರನ್ನೆಲ್ಲರನ್ನೂ, ಎಲ್ಲರೂ ನೆಂಟರೆಲ್ಲ ಬಂದಿದ್ರಲ್ಲ, ಅವ್ರನ್ನೆಲ್ಲರನ್ನೂ ಮಾತಾಡಿಸ್ಕೊಂಡು ನಾವು ಮನೆ ಕಡೆ ಬಂದ್ವಿ. ಇದಾಗಿತ್ತು ಫ್ಯಾಮಿಲಿ ನಮ್ಮ ಊರಿನ ಹಬ್ಬ. ಹಾಗೆ ಇದು ನಮ್ಮ ಗಣಪತಿ, ನಮ್ಮೂರಲ್ಲಿ ಕೂರಿಸಿದಂಥ ಗಣಪತಿ. ನಮ್ಮ ಹಸ್ಬೆಂಡ್, ನನ್ನ ಹಸ್ಬೆಂಡ್ ಮತ್ತು ಅವ್ರ ಫ್ರೆಂಡ್ಸ್ಗಳು ಎಲ್ಲ ಅಣ್ಣಂದಿರು ಸೇರಿಸಿ ಕೂರಿಸಿದಂಥ ಗಣಪತಿ. ಇದು ಪ್ರತಿ ವರ್ಷವೂ ಮಾಡ್ತಾರೆ. ಪ್ರತಿ ವರ್ಷ ಒಂದು ಇಪ್ಪತ್ತೈದು ವರ್ಷ ಆಗಿರ್ಬೋದು ಅಂದ್ಕೊತೀನಿ ಇದನ್ನು ಶುರು ಮಾಡಿ. ಅಂದರೆ ಅವ್ರು ಚಿಕ್ಕ ಹುಡುಗರಿದ್ದಾಗ ಶುರು ಮಾಡ್ಕೊಂಡಿದ್ದಂತೆ ಚಿಕ್ಕ ಚಿಕ್ಕ ಗಣೇಶನ ಇಡೋದಕ್ಕೆ. ಈಗ ಬ್ಯುಸಿ ಇರ್ತಾರೆ, ಹಾಗಾಗಿ ಒಂದಿನದ ಮಟ್ಟಿಗೆ ಅಟ್ಲೀಸ್ಟ್ ಅದನ್ನು ಮಾಡಬೇಕು, ನಿಲ್ಲಿಸ್ಬಾರ್ದು ಅಂತೇಳಿ ಎಷ್ಟೇ ಬ್ಯುಸಿ ಇದ್ರೂ ಎಲ್ಲ ಸೇರ್ಕೊಂಡು ಬಂದು ಒಂದು ಪುಟ್ಟ ಗಣೇಶನ ಇಟ್ಟು ಪೂಜೆ ಮಾಡಿ ಅದನ್ನು ಕಂಪ್ಲೀಟ್ ಮಾಡ್ತಾರೆ. ಸೊ I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಾನು ನಾಳಿನ ವ್ಲಾಗಲ್ಲಿ ನೆಕ್ಸ್ಟ್ ಡೇ ಏನೇನಾಯಿತು ಎಲ್ಲನೂ ನಾನು ಶೇರ್ ಮಾಡ್ತೀನಿ. ಸೊ ವ್ಲಾಗ್ಗೆ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe.